ಅವನು ದೇವರ ಭಜನೆ ಮಾಡ್ತಿದ್ದ, ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತಿದ್ದ. ಅವರು ಒಂದು ಚಿಕ್ಕ ಮರದ ಹಲಿಗೆಯಿಂದ ಎಲ್ಲರ ತಲೆಗೆ ಬಡಿದರು. ಅವನು ನೋವಲ್ಲಿ ಕಿರ್ಚಿದ. ಎಲ್ಲರೂ ಪೂಜಿಸೋ ಶಿವಲಿಂಗದ ಮೇಲೆ ಕಾಲು ಹಾಕಿ ಮಲಗಿದ್ರು. ಆ ಯೋಗಿ ಅಷ್ಟೇ, ಮನೆಗೆ ಹೋಗು ಅಂದರು. ಒಬ್ಬ ಮಹಾನ್ ಸಂತನಿದ್ದ, ಇಂದಿಗೂ ಪ್ರಸಿದ್ಧವಾಗಿರೋ ಅತ್ಯಂತ ಹೆಸರಾಂತ ಸಂತ. ಅವರ ಹೆಸರು ನಾಮದೇವ ಅಂತ. ಇಂದಿನ ಮಹಾರಾಷ್ಟ್ರ ರಾಜ್ಯದವರು. ಅವನು ವಿಠೋಬ ಅಥವಾ ವಿಠಲನ ಭಕ್ತ. ಪಂಡರಾಪುರದಲ್ಲಿನ ದೇವಸ್ಥಾನದಲ್ಲಿ ವಿಠಲ ಅನ್ನೋ ದೈವರೂಪವನ್ನು ಆರಾಧಿಸಲಾಗತ್ತೆ. ಈ ಸ್ಥಳದಲ್ಲಿ ಭಕ್ತಿಯ ಒಂದು ದೊಡ್ಡ ಅಭಿಯಾನವೇ ಹುಟ್ಟಿಕೊಳ್ತು. ಅದರಲ್ಲಿ ನಾಮದೇವ ತುಂಬಾನೇ ಪ್ರಮುಖನಾಗಿದ್ದ. ಅವನೊಬ್ಬ ಭಕ್ತ. ಪ್ರತಿದಿನ ದೇವರ ಭಜನೆ ಮಾಡ್ತಾ, ದೇವಸ್ಥಾನಕ್ಕೆ ಭೇಟಿ ನೀಡ್ತಾ ಅಲ್ಲೇ ಬಹಳ ಹೊತ್ತು ಕಳೀತಿದ್ದ. ದೊಡ್ಡ ಭಕ್ತ ಅಂತದಾಗಲೇ ಊರಿನಲ್ಲಿ ಹೆಸರು ಮಾಡಿದ್ದ. ಒಂದು ದಿನ ಯಾರೋ ಅವನನ್ನು ನೋಡಿ, ನಿನ್ನ ಭಕ್ತಿಯೆಲ್ಲ ಸರಿ, ಆದರೆ ನಿನಗಿನ್ನೂ ಸಾಕ್ಷಾತ್ಕಾರ ಆಗಿಲ್ಲ, ಜ್ಞಾನೋದಯ ಆಗಿಲ್ಲ ಅಂತಂದರು. ನಾಮದೇವನಿಗೆ ಸಿಟ್ಟು ಬಂತು. ಜ್ಞಾನೋದಯ ಆಗಿಲ್ಲ ಅಂತ ಹೇಗೆ ಹೇಳ್ತೀರಾ? ನಾನು ದೇವರಿಗಾಗೆ ಬದುಕ್ತಿದ್ದೀನಿ, ನನ್ನ ಪ್ರತಿ ಮಾತು ದೇವರದ್ದೇ, ಆಗಿಲ್ಲ ಅಂತ ಹೇಗೆ ಹೇಳ್ತೀರಾ ಅಂದ. ಅವರು ಹೇಳಿದರು, ನೋಡು, ಊರ ಹೊರಗೆ ಒಂದು ಮರದ ಕೆಳಗೆ ಕೆಲವು ಯೋಗಿಗಳು ಸೇರಿದ್ದಾರೆ. ಅವರಲ್ಲಿ ಹಲವರು ಆತ್ಮಜ್ಞಾನಿಗಳು. ನೀನು ಅವರ ಜೊತೆ ಕೂತ್ರೆ ನಿನ್ನಲ್ಲಿ ಇರೋ ಕೊರತೆ ಏನು ಅಂತ ಗೊತ್ತಾಗುತ್ತೆ. ನೀನೊಬ್ಬ ಭಕ್ತನಾಗಿ ಪ್ರಸಿದ್ಧನಾಗಿದ್ದೀಯ, ಸರಿನಾ? ಜನ ನಿನ್ನನ್ನು ದೇವರಿಗಿಂತ ಹೆಚ್ಚಾಗಿ ಆರಾಧಿಸ್ತಾರೆ. ನೀನಲ್ಲಿ ಹೋಗಿ ಕೂರಬೇಕು ಅಂತ. ನಾಮದೇವ ಅದಕ್ಕೇನು ಹೋಗಿ ನೋಡ್ತೀನಿ ಅಂತ ಹೋದ. 10-12 ಜನರಿದ್ದರು. ಆಗ ಅಲ್ಲಿ ಯಾರೋ ಒಬ್ಬರು ಒಂದು ಸಲಹೆ ಕೊಟ್ಟರು, ಈ ಗುಂಪಿನಲ್ಲಿ ಯಾರು ಹಸಿ ಮಡಕೆ ಅಥವಾ ಇನ್ನೂ ಬೇಯದ ಮಡಕೆ ನೋಡೋಣ ಅಂತ. ಈಗ ಇಲ್ಲಿ ಕೂತಿರೋ 12-13 ಜನರಲ್ಲಿ ಹಸಿ ಮಡಕೆ ಯಾರು ಅಂತ ಹೇಗೆ ಕಂಡು ಹಿಡಿಯೋದು? ಅದಕ್ಕೆ ಅವರು ಒಂದು ಚಿಕ್ಕದಾದ ಮರದ ಹಲಗೆಯನ್ನು ತಗೊಂಡು ಒಬ್ಬೊಬ್ಬರ ತಲೆ ಮೇಲೂ ಬಡಿತಾ ಹೋದರು.
ಶಬ್ದದಿಂದ ಯಾರು ಹಸಿ ಮಡಕೆ ಅಂತ ತಿಳಿಯೋದು. ನಾಮದೇವನ ತಲೆಗೆ ಬಡಿದಾಗ ಅವನು ನೋವಿನಿಂದ ಕೂಗಿದ. ಆಗ ಅವರು, ಓ, ಇದು ಹಸಿ ಮಡಿಕೆ ಅಂದರು. ನಾಮದೇವನಿಗೆ ತುಂಬ ಅವಮಾನವಾಯಿತು, ತಲೆ ತಗ್ಗಿಸುವ ಹಾಗಾಯಿತು. ಆಗ ನಾನೇನು ಮಾಡಬೇಕು ಅಂತ ಕೇಳ್ದ. ಅವರು ಹೇಳಿದರು, ನಿಮ್ಮ ಭಕ್ತಿಯೆಲ್ಲ ಚೆನ್ನಾಗಿದೆ, ಆ ವಿಷಯದಲ್ಲಿ ಚೆನ್ನಾಗಿ ಸಾಗ್ತಿದ್ದೀರಿ, ಆದರೆ ಇನ್ನೂ ಸಾಕ್ಷಾತ್ಕಾರ ಆಗಿಲ್ಲ, ನಿಮಗೆ ಗುರು ಬೇಕು ಅಂತ. ಯಾರು ಆ ಗುರು ಅಂತ ಕೇಳ್ದ. ನೋಡಿ, ಈ ಕಾಡಿನಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇದೆ, ಅಲ್ಲಿ ಒಬ್ಬ ಯೋಗಿ ಇದ್ದಾರೆ, ಅವರೇ ನಿಮಗೆ ಸರಿಯಾದ ಗುರು ಅಂದರು. ಅವನ ಮನಸ್ಸಿಗೆ ಸರಿ ಅನ್ನಿಸದಿದ್ದರೂ ಅಲ್ಲಿಗೆ ಹೋದ. ಅಲ್ಲಿ ಹೋಗಿ ನೋಡಿದಾಗ ಆ ಗುರುಗಳು ಅಲ್ಲಿದ್ದ ಶಿವಲಿಂಗದ ಮೇಲೆ ಕಾಲು ಹಾಕಿ ಮಲಗಿದ್ರು. ಎಲ್ಲರೂ ಪೂಜೆ ಮಾಡೋ ಲಿಂಗದ ಮೇಲೆ ಕಾಲು ಹಾಕಿ ಮಧ್ಯಾಹ್ನದ ಸಮಯ ಆನಂದಿಸ್ತಿದ್ರು. ನಾಮದೇವನಿಗೆ ಇದನ್ನು ನೋಡಿ ಆಘಾತವಾಯಿತು. ಅವನು ಭಕ್ತ. ಅವನಿಗೆ ಅದನ್ನು ನೋಡಿ, ಭಾರತದಲ್ಲಿ ಜನರು ದೇವರ ಕಡೆಗೆ ಕಾಲನ್ನು ಚಾಚೋದೂ ಇಲ್ಲ, ನನ್ನ ಕಡೆಗೂ ಯಾವತ್ತೂ ಕಾಲು ಚಾಚೋದಿಲ್ಲ, ಅದು ಅತ್ಯಂತ ಅಗೌರವ ಅಂತ ಪರಿಗಣಿಸ್ತಾರೆ. ದೇವಸ್ಥಾನದಲ್ಲಿ ಯಾರೂ ಹೀಗೆ ಕೂರುವುದಿಲ್ಲ. ಆದರೆ ಇಲ್ಲಿ ಈ ಯೋಗಿ ಶಿವಲಿಂಗದ ಮೇಲೆ ಕಾಲು ಹಾಕಿ ಮಲಗಿದ್ದಾರೆ. ನಾಮದೇವನಿಗೆ ತುಂಬಾನೇ ಸಿಟ್ಟು ಬಂತು. ಅವನು, ಏನು ಅಸಂಬದ್ಧ ಇದು, ಪವಿತ್ರವಾದ ಲಿಂಗದ ಮೇಲೆ ಕಾಲು ಇಟ್ಟಿದ್ದೀರಲ್ಲ, ಅಲ್ಲದೆ ನಾನು ನಿಮ್ಮಿಂದ ಕಲಿಯಬೇಕಂತೆ ಅಂದ. ಅದಕ್ಕೆ ಆ ಯೋಗಿ, ಓಹ್, ನನ್ನ ಕಾಲು ಲಿಂಗದ ಮೇಲಿದೆಯಾ, ಗೊತ್ತೇ ಆಗಲಿಲ್ಲ, ನನಗೆ ತುಂಬ ಆಯಾಸ ಆಗಿದೆ, ನನ್ನ ಕಾಲನ್ನು ಎತ್ತಿ ಈ ಕಡೆ ಇಡ್ತೀಯಾ ಅಂದರು. ನಾಮದೇವ ಅವರ ಕಾಲು ಎತ್ತಿ ಬೇರೆ ಕಡೆ ಇಟ್ಟ. ಆ ಜಾಗದಲ್ಲಿ ಇನ್ನೊಂದು ಲಿಂಗ ಮೇಲೆ ಬಂತು. ಅಯ್ಯೋ, ಮತ್ತೆ ಲಿಂಗದ ಮೇಲೆ ಬಂತಲ್ಲ, ಇಲ್ಲಿ ಇಡು ಅಂದರು. ಮತ್ತೆ ಅಲ್ಲಿ ಇಟ್ಟ, ಅಲ್ಲೂ ಒಂದು ಲಿಂಗ ಮೇಲೆ ಬಂತು. ಇಟ್ಟಲ್ಲೆಲ್ಲ ಒಂದು ಲಿಂಗ ಮೇಲಕ್ಕೆ ಬಂತು. ನಾಮದೇವ ಅದನ್ನು ಪೂರ್ತಿ ಬೆರಗಾಗಿ ನೋಡಿದ. ಯೋಗಿ, ಅಷ್ಟೇ, ಮನೆಗೆ ಹೋಗು ಅಂದರು. ನಾಮದೇವ ಮನೆಗೆ ಹೋದ ಮೇಲೆ ದೇವಸ್ಥಾನಕ್ಕೆ ಯಾವತ್ತೂ ಹೋಗಲಿಲ್ಲ. ಜನರು, ನಿನ್ನ ಭಕ್ತಿಗೇನಾಯಿತು, ದೇವಸ್ಥಾನಕ್ಕೆ ಹೋಗೋದೇ ಇಲ್ಲ ಅಂದರು. ಅವನು, ದೇವರು ದೇವಸ್ಥಾನದಲ್ಲೇ ಮಾತ್ರ ಇರೋದು ಅಂದುಕೊಂಡಿದ್ದೆ, ಈಗ ಅವನು ನನಗೆ ಎಲ್ಲ ಕಡೆ ಕಾಣ್ತಾನೆ, ಯಾವುದೋ ಸ್ಥಳಕ್ಕೆ ಹೋಗಬೇಕಿಲ್ಲ, ದೇವಸ್ಥಾನಕ್ಕೆ ಹೋಗಬೇಕು ಅನಿಸಿದಾಗ ಹೋಗ್ತೀನಿ, ಅದರಲ್ಲಿ ಯಾವ ಸಮಸ್ಯೆ ಇಲ್ಲ. ಆದರೆ ಈಗ ನಾನೆಲ್ಲೇ ನೋಡಿದರೂ ಅವನಲ್ಲಿ ಇದ್ದಾನೆ ಅಂದ.
ಪ್ರಾಣ ಪ್ರತಿಷ್ಠೆ ಅಂದರೆ ಇದೆ. ಪ್ರಾಣ ಪ್ರತಿಷ್ಠಿತ ಸ್ಥಳದಲ್ಲಿ ವಾಸಿಸೋದು ಅಂದರೆ ಇದೆ. ನೀವು ಎಲ್ಲೇ ನೋಡಿದರೂ, ಏನನ್ನೇ ಮುಟ್ಟಿದರೂ ಅದು ದೈವಿಕವಾಗಿ ಅನ್ನಿಸಬೇಕು. ಮನೆಯಲ್ಲಿ ಅಂತಹ ವಾತಾವರಣ ನಿರ್ಮಿಸೋದು ಯಾಕಂದರೆ ಈಗ ಇಲ್ಲಿ ನಾವು ನಿರ್ಮಿಸಿದಾಗ ನಿಮ್ಮಲ್ಲಿ ಕೆಲವರು ಸುವಾಸನೆ ಪಡೆದು ಹೋಗ್ತೀರಿ. ಅದು ಒಳ್ಳೆಯದು, ಅದು ಒಳ್ಳೆಯ ಸುವಾಸನೆ. ಬರೀ ಸುವಾಸನೆ ತಗೊಳ್ತೀರಿ. ಸುವಾಸನೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಊಟ ಬಂದಾಗ ಸುವಾಸನೆಯಿಂದ ಬಾಯಲ್ಲಿ ನೀರು ಬರುತ್ತೆ, ನಂತರ ತಿನ್ನಬೇಕು. ನಾವು ನಿಮಗೆ ಬರೀ ಊಟದ ಪರಿಮಳ ತೋರಿಸಿ ಹಾಗೆ ತಗೊಂಡು ಹೋದರೆ ಪೌಷ್ಟಿಕತೆ ಸಿಗಲ್ಲ. ಸುಖ ಸಿಗತ್ತೆ, ಪೌಷ್ಟಿಕತೆ ಸಿಗಲ್ಲ. ಕೆಲವರು ಒಮ್ಮೊಮ್ಮೆ ಮಾತ್ರ ತಿಂತಾರೆ. ಹಾಗಾಗಿ ಒಮ್ಮೊಮ್ಮೆ ಪವಿತ್ರ ಅಥವಾ ದೈವಿಕ ಅಂತ ಕರೆಯೋದರಲ್ಲಿ ಭಾಗಿಯಾಗ್ತೀವಿ. ಮೂಲಭೂತವಾಗಿ ತೀವ್ರಗೊಳಿಸಿರೋ ಜೀವಂತಿಕೆ, ಮೂಲ ಚೈತನ್ಯ ಅಥವಾ ಅದರಲ್ಲಿ ಮಿಂದೇಳ್ತೀರಿ. ಇವು ನಿಮಗಿರೋ ಆಯ್ಕೆ. ಏನೇ ಆಯ್ಕೆ ಮಾಡಿದರೂ ಅದು ನಿಮ್ಮ ಆಯ್ಕೆ. ನಿಮ್ಮ ಜೀವನ ದೀರ್ಘವಾಗಿದೆ ಅನ್ನಿಸಿದರೆ ಒಮ್ಮೊಮ್ಮೆ ಬಂದು ಭಾಗಿಯಾಗಿ ಹೋಗಬಹುದು, ಪರವಾಗಿಲ್ಲ. ಯಾವುದೋ ರೀತಿಲಿ ಅದನ್ನು ಹರಡ್ತೀರಿ ಅಂತ ಗೊತ್ತು. ನೀವು ನಶ್ವರರು, ಜೀವನ ಶಾಶ್ವತವಲ್ಲ ಅಂತ ಅರ್ಥವಾಗಿ ದೈವಿಕತೆಯಲ್ಲಿ ಮಿಂದೇಳಬೇಕಂದ್ರೆ ಅದಕ್ಕೆ ಅಂಥ ಸಾಧ್ಯತೆಗಳಿವೆ. ಜನರು ಇಲ್ಲಿದ್ದು ಕೆಲಸ ಮಾಡುವ ಹಾಗೆ ಬೇರೆ ಬೇರೆ ಅವಕಾಶಗಳನ್ನು ನಿರ್ಮಿಸ್ತಿದ್ದೀವಿ. ಕೆಲಸ ಮಾಡ್ತಾ ಇಲ್ಲೇ ಇರಬಹುದು, ತಮ್ಮದೇ ಆದ ಆಫೀಸ್ ಸ್ಥಳ ಮಾಡಿಕೊಂಡು ಇರಬಹುದು, ಹಲವಾರು ರೀತಿಲಿ. ಮುಂದಿನ 12-18 ತಿಂಗಳುಗಳಲ್ಲಿ ನಾವು ಹಲವಾರು ಸಾಧ್ಯತೆಗಳನ್ನು ತೆರೆಯಲಿದ್ದೀವಿ. ನಿಧಾನವಾಗಿ ಇವೆಲ್ಲ ತೆರೆದುಕೊಳ್ಳುತ್ತವೆ. ನಮ್ಮ ಯೋಚನೆ ಏನಂದರೆ, ಸಾಧ್ಯವಾದಷ್ಟು ಜನರು ದೈವಿಕತೆಯಲ್ಲಿ ಮಿಂದೇಳಬೇಕು. ಬರೀ ಸ್ವಲ್ಪ ಪ್ರಮಾಣದ ಪ್ರೇಮಾಲಾಪವಲ್ಲ.